ಇರ್ಬೇಕದು ಮತ್ತು ಅದು ಹೆಂಗೆ ಬದುಕ್ತದೆ? ಅದಕ್ಕೆ ಏನೈತೆ ಲೈಫ್? ಏನು ಹೆಂಡತಿ ಗಂಡ ಮಕ್ಕಳು ಮನೆ ಏನಿಲ್ಲಲ್ಲ, ಪಾಪ ಅದೆಲ್ಲ ನೋಡತೈತೆ ಮತ್ತೆ.
Welcome back to our channel ಮುದ್ದು ವೀಕ್ಷಕರೇ. ಚಾನಲ್ಗೆ ಹೊಸದಾಗಿದ್ರಿ ಅಂದರೆ ಒಂದು ಬಿಟ್ಟು ಎರಡು ಬಿಟ್ಟು ಒಂದು 10 ವಿಡಿಯೋ ನೋಡ್ರಿ, ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, ಹಾಂ ರೆಗ್ಯುಲರ್ ವ್ಯೂವರ್ಸ್ ಇದ್ರಪ್ಪ ಅಂದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡೋಕೆ ಮರಿಬೇಡ್ರಿ. ಸೂಪರ್ ಆದ ಒಂದು ಲೈಕ್ ಕೊಟ್ಟು ಬರ್ರಿ, ಇವತ್ತಿನ ವಿಡಿಯೋ ಎಂಜಾಯ್ ಮಾಡೋಣಂತ. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಸೂಪರ್ ಆಗಿ ಬ್ಲಾಗ್ಸ್ ಬರೋದಾವ ಈಗ, ನೀವು ಎಂಜಾಯ್ ಮಾಡ್ತೀರಿ. ಸ್ವಲ್ಪ ಡಿಫ್ರೆಂಟ್ ಆಗಿರ್ತೈತಿ, ಸ್ವಲ್ಪ ಜನಕ್ಕೆ ಎಂಜಾಯ್ಮೆಂಟ್ ಆಗ್ಲಿಕ್ಕಿಲ್ಲ, ಬಟ್ ಏನೋ ಮಸ್ತ್ ಪ್ಲ್ಯಾನ್ ಮಾಡೀನಿ, ಸೂಪರ್ ಬ್ಲಾಗ್ಸ್ ಬರೋದವು. ಐಶ್ವರ್ಯ ನೋಡ್ರಿ ರೆಡಿಯಾಗಿ ನಿಂತಾಳಿಲ್ಲೇ, ಕ್ಲಿಯರಾಗಿ ಕಾಣಲ್ಲ ಆ ಕಡೆ, ಯಾಕೆ ಅಷ್ಟು ಲೈಟ್ ಅಷ್ಟು ಇಲ್ಲ ಅಲ್ಲಿ. No worries. As Vijamma ಮುಂಜಾನೆ ಮುಂಜಾನೆ ಎದ್ದು ಮಸ್ತ್ ಇಷ್ಟು ಮ್ಯಾಲಿಂದ ಗ್ರೀನರಿ ಎಂಜಾಯ್ ಮಾಡ್ಕೋತ. ಹಾಂ, ಈ ಎಲ್ಲಿ ಇಲ್ಲಿ ಮಟ್ಟ ಬಿಡ್ದತ್ತೆ ಅದು, ಇದು ಅಲ್ಲಿ ಹತ್ಲ.
ಮ್ಯಾಲಲ್ಲ.
ಹಾಂ, ಅಲ್ಲಿ ತಿನ್ನ ಎಲ್ಲಿ ಅಲ್ವಾ ಶೋಧ.
ತಿನ್ನ ಇಲ್ಲೇನವು ಅಲ್ಲ.
ಇಲ್ಲಿ ನೋಡ್ರಿ ನಮ್ಮ ಅವಕಾಡೋ ಗಿಡ ಬಿಡತ್ತೆ. ಲಾ ನಾವು ನಮ್ಮ ಗಾರ್ಡ್ನರ್ಗೆ ಹೇಳ್ಬೇಕು.
ಅಲ್ಲ, ಆ ಕಡೆ ಕಿಟಕಿ ಹಚ್ಚ.
ನೋಡಿ ಇಲ್ಲಿ ನಂಗೆ ಭಯಂಕರ ಖುಷಿ ಆಗ್ಬಿಡುತ್ತೆ. ಮಾವಿನಕಾಯಿ ಗಿಡ ದೊಡ್ಡದಾಗೈತೆ, ಗ್ರಿಪ್ ಹಿಡ್ಕೊಂಡತ್ತಿ ಅಂದ್ರೆ ಇನ್ನೊಂದು 5 ವರ್ಷನ ಭಯಂಕರ ದೊಡ್ಡದಾಗ್ಬಿಡ್ತದೆ ಅದು.
ಹ್ಞೂ.
ಫೈನಲಿ ಅಂತೂ ಇಂತೂ ಇಷ್ಟು 2 ಮಾವಿನ ಗಿಡ ಹೋಗಿದ್ದಕ್ಕೂ 3 ಮಾವಿನ ಗಿಡ ಹೋಗಿದ್ದಕ್ಕೂ ಒಂದರ ಹೊಸಾದ ಹಚ್ಚ ದೊಡ್ಡದಾಗತ್ತಲ್ಲ, ಖುಷಿ ಆಗತ್ತೆ. ಪ್ಯೂರ್ ಆಪೂಸ್ ಐತದ. ಮಮ್ಮಿನ ಕಿರಾಣಿ ತರಕ್ ಹೊಂಟಿದ್ವಿ ಹಂಗೆ. ಇಲ್ಲಿ ವಾಕಿಂಗ್ ಮಾಡಿಸ್ಕೊಂಡ ಇಲ್ಲೊಂದು ಸ್ಕೂಲ್ ಆಗೈತೆ ನೋಡ್ರಿ, ಆಧಾರ್ ಪಬ್ಲಿಕ್ ಸ್ಕೂಲ್ ಅಂತ. ಏನೇನೋ ಜಗ್ಗ ಸ್ಕೂಲ್ ಆಗ್ಬಿಟ್ಟವ ನಮ್ಮ ಮನೆ ಕಡೆ, ಕಮರ್ಷಿಯಲ್ ಏರಿಯಾ ಆಗ್ಬಿಟ್ಟು ಪೂರ್ತಿ.
ಪಪ್ಪಾಗ ಮೊಣಕಾಲು
ಏಕೆ
ಯಾಕಂದ್ರೆ ತ್ರಾಸ ಆಗತ್ತೆ ಅವ್ರಿಗೆ ಭಾಳ.
ಇಲ್ಲಿ
He went to hospital yesterday.
ಕೊಟ್ಟಿ ನೋಡ್ರಿ ಅಷ್ಟು ಒಳ್ಳೆ ಗಾಡಿ ನೋಡಿ ನಿನ್ನೆ ವಾಶ್ ಮಾಡಿದ್ರು ಇವಿ ಸುಕಾಶ್. ಇಲ್ಲೇ ಸಾಯಿಬಾಬಾ ಬಂದಿದ್ವಿ, ಇಲ್ಲೆಲ್ಲ ನಾಷ್ಟ ತೊಗೊಂಡು ಹೊಂಟೇನೀಗ, ಪಟ ಪಟ ಹೋಗೋಣ ಅಂತ. ಇಲ್ಲಿಂದ ಮನೆ ಏನ್ರಿ ಒಂದು ಹಾಫ್ ಕಿಲೋಮೀಟ್ರ್. ಗಂಟೆ 8:40. ಮಮ್ಮಿಯವರು ಇಲ್ಲಿ ಕೂತಾರು, ಲಿಲ್ಲಿ ಅವರು ಇಲ್ಲಿ ಕೂತಾರು, ಚಹಾ ಕುಡ್ದಾರು, ನನಗೆ ಯಾರು ಕುಡ್ಸೇ ಇಲ್ಲ. ಅಪ್ಪಾರು ಇಲ್ಲಿ ಕೂತಾರು. ನಮ್ಮ ಸೆಟಪ್ ಎಲ್ಲ ಇಲ್ಲಿ ಐತಿ. ಇದನ್ನೆಲ್ಲ ಪ್ಯಾಕ್ ಮಾಡ್ಕೋಬೇಕು ಚಂದಾಗಿ. ಈಗ ಇಲ್ಲಿ ಮಸ್ತ್ ಮಸ್ತ್ ಶಾರ್ಟ್ಸ್ ಬರೋದಲ್ಲ ಇಲ್ಲಿ.
ಆಗಿಲ್ರಿ, ಇನ್ನೂ ಆಗಿಲ್ರಿ, ಇನ್ನೂ ಪಾಪ ಆಗಿಲ್ರಿ. ಬ್ಯಾಡ ನನ್ಗೆ ಪಿಯರ್ಸ್ಕೋ.
ಮೈಸೂರು ಸ್ಯಾಂಡಲ್ ಸೋಪ್ ರಸಮ ಅಂತ. ಈಗ ನೋಡ್ರಿ ಜಾಗ ಚೇಂಜ್ ಹಾಕೊಂಡಿರ್ತವಲ್ಲ, ಅದಕ್ಕೆ ಇಷ್ಟೆಲ್ಲ ಗದ್ದಲ. ಇಲ್ಲಿಂದ ಬೆಳಗಾವ್, ಬೆಳಗಾವ್ ಪೂನಾ, ಪೂನಾ ಮುಂಬೈ.
ಆಕಾಶ ನೋಡಲ್ಲ, ಪಿಯರ್ಸ್ ಇಟ್ಕೊಂಡಿರ್ತೀಯ ಯಾವ್ದಾರ ಪಾಪ ಏಯ್, ನನಗೇನು ಮಕ್ಕಳಾಗಿಲ್ಲ ನೋಡು, ಬೇಡ ಕೇಸ್ ಹೋಗೋದು ನೋಡಿ, ನಮ್ಮ ಪಪ್ಪನ ಕಾಣತ್ತಂದೆ.
ಆಮೇಲೆ ಸೊ ಫೈನಲಿ ನೋಡ್ರಿ, ಈಗೆಲ್ಲ ಗ್ರೂಮ್ ಆಗಿ ಎಷ್ಟು ಚಂದ ಕಾಣತ್ತೇನೆ. ಅಪ್ಪಾರ್ಗೆ ಅದನ್ನೇ ಹೇಳ್ತೇನೆ, ಗ್ರೂಮ್ ಇದ್ರೆ ಚಂದ ಕಾಣ್ತೇನೆ, ಇಲ್ಲಾಂದ್ರೆ ಭಾಳ ಅಸಹ್ಯ ಕಾಣ್ತೇನೆ ಅಂತೇಳಿ. ಫೈನಲಿ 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 ಇವತ್ತು ಬೆಳಗಾವಿ ಬಂದ್ಮೇಲೆ ಇವತ್ತು ಪ್ರಾಪರ್ ಜಳಕ ಮಾಡ್ದಂಗೆ ಅನ್ಸತ್ತೆ. ಆ ಟ್ರೆಸೆಮೆ ಶಾಂಪೂ ಚಲೋ ಇತ್ತು, 2 ರೂಪಾಯಿದು. ನೋಡ್ರಿ, ಎಲ್ಲ ಮಸ್ತ್. ವಾಹ್, ಕ್ಯಾ ಬಾತ್. ಯಾಕೆ ಹೋಗಿ ಇಷ್ಟೆಲ್ಲ ಗದ್ದಲ ಮಾಡೈತ್ಲಿ ಇಲ್ಲಿ? ಕ್ಲಾಸ್ ನಾಷ್ಟ ಮಾಡೋಣ ಅಂತ ನಡಿ ಐಶ್ವರ್ಯ, ಲೇಟ್ ಆಗತ್ತೆ, ಹೋಗೋಣ.
ಇರ್ಬೇಕಲ್ಲ ಮತ್ತೆ, ಹೆಂಗೆ ಬದುಕಬೇಕು? ಅದಕ್ಕೆ ಏನೈತೆ ಲೈಫ್? ಏನು ಹೆಂಡತಿ ಗಂಡ ಮಕ್ಕಳು ಮನೆ ಏನಿಲ್ಲಲ್ಲ, ಪಾಪ ಅದೆಲ್ಲ ನೋಡತೈತೆ ಮತ್ತೆ.
ಪುಣ್ಯಕ್ಕೆ ಬೆಕ್ಕು ಕೊಡೋಂಗೆಲ್ಲ ಕಡ್ದಿಟ್ನೆ, ಬೇರೆ ಇದ್ದಂಗೆಲ್ಲ ಹರಿದಿಟ್ನೆ ಮಾಡಂಗಿಲ್ಲ, ಭಾಳ ರೇರ್.
ಬೆಕ್ಕು ಮನೆ ತುಂಬಾನೇ ಇರ್ತವೆ.
ಬಫೆಲೋ ಸಿಸ್ಟಮ್ ಮಾಡುತ್ತೆ. ಬಿಸಿ ಬಿಸಿ ಇಡ್ಲಿ, ಆಮೇಲೆ ಬಿಸಿ ಬಿಸಿ ವಡಾ, ಪುರಿ, ಚಟ್ನಿ, ಕುರ್ಮಾ, ಶಿರಾ, ಸಾಂಬಾರು. ಓ ಹೋ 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 ಹೋ. ಆ ಹಾ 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 ಹಾ, ಎಷ್ಟು ದಿನ ಅಂದಮೇಲೆ ಇಂಥ ಶಾರ್ಟ್ ತೊಗೊಂಡೆ ಅಣ್ಣ.
ಹಲೋ.
ಯಮ್ಮಿ ಲಿಲ್ಲಿ.
ಏ, ಎಮ್ಮೆ ಅಲ್ಲ ಮಮ್ಮಿ.
ಸೊ ಇವತ್ತು ಫಸ್ಟ್ ಕ್ಲಾಸ್ ಬಫೆಲೋ ಸಿಸ್ಟಮ್ ಐತಿ ಇವತ್ತು. ಬಫೆಲೋ ಸಿಸ್ಟಮ್.
ಯಪ್ಪ, ಕುರಿ ಆಗ್ತಾ ಸರ್.
ಈ ವಡೀರಿ ಹಿಂಗೆ ಮುರ್ಕೊಂಡು, ಹಿಂಗೆ ಚಟ್ನಿ ಹಚ್ಕೊಂಡು, ಹಿಂಗೆ ಹಿಡ್ಕೊಂಡು ಹ್ಞೂ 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 ತಿಂದ್ರು ಸ್ವರ್ಗ.
ಇದನ್ನ ಫೋರ್ವರ್ಡ್ ಬರಿಬೇಕು, ಬ್ಯಾಕ್ವರ್ಡ್ ಬರಿಬೇಕು, ನನ್ನ ಶಬ್ದ ಬರಿಬೇಕು, ಆಮೇಲೆ ಕವರ್ ಪೇಜು, ಇವೆಲ್ಲ one by one, one by one, full long process ಅದು.
ಇವು ಎದಕ್ಕೆ ಬಂದಾವ ಅಂದಿವಿ?
ಹಾಂ.
ಎದಕ್ಕೆ ಬಂದಾವ ಬುಕ್ಸ್ ಇವು?
ನೀವು DS ಕಟ್ಟಿ ಪ್ರತಿಷ್ಠಾನದ ಅವಾರ್ಡಿಗೆ ಬಂದವ.
ಎಷ್ಟು ಬುಕ್ಸ್ ಬಂದಾವ?
ಬಂದಾವ, ಒಂದು 30 ಬಂದಾವ.
From all over Karnataka.
ಬಂದಾವ, ಅವ್ನು ಕಳಿಸ್ಕೊಡ್ಬೇಕು ಈಗ ಜಡ್ಜ್ಮೆಂಟಿಗೆ.
ಸೆಲೆಕ್ಟ್ ಮಾಡ್ರಿ ವಿನ್ನರ್ಸ್ನ. ಕುಂತು ಹೋದ್ರಿ ಎಲ್ಲ ಈಗ.
Judges, I am one of the judges. Judge ಬೇರೆ ಇರ್ತಾರೆ.
A few moments later.
ಆರಾಮ್ ಅನಿಸುತ್ತೆ.
ಅದಲ್ಲ, ಎಷ್ಟು ಮಸ್ತ್ ಇದಿಲ್ಲ? ನಿನ್ಗೆ ಯಾವ ಪಾಯಿಂಟ್ ಬೇಕು ಆ ಬಾಡಿ ಹಚ್ಕೊಂಡು ಕುಂಡ್ರದು ಈಗ.
ಕರೆಗೂ ಆರಾಮ್ ಅನಿಸುತ್ತೆ, ಮಸ್ತ್ ಅನಿಸುತ್ತೆ.
ಸ್ವಲ್ಪ ಪ್ರೆಷರ್ ಹಾಕಿದ್ರೆ ಆ ಪಾರ್ಟ್ ಎಲ್ಲೋ ತೊಂದರೆನೂ ಆಗಲ್ಲ.
ಎಲ್ಲಿ ತಗೊಂಬಂದಿರಿ?
ಅಷ್ಟು ಕಾಸ್ಟ್ಲಿ ಇತ್ತು ಅವಾಗ ತಂದಾಗ ಅದು. ಆದರೂ ಮನ್ಯಾಗ ತಂದು ಏನೂ ಆಗಿಲ್ಲ ಅದು. ಈಗ ಪಪ್ಪ ನೆನ್ಪು ಮಾಡಿದ್ರು ಮುಂಜಾನೆ ಅದು ಎಲ್ಲೈತೆ ಕೊಡೋದು.
ಇಲ್ಲೆಲ್ಲೋ ಬಿದ್ದು ಡಸ್ಟ್ ಆಗಿತ್ತದ
ಇಲ್ಲಿ ಇಟ್ಟಿದ್ನಿ.
ಅದು. ರೆಡ್ ಇಟ್ಕೊಂಡೆ ಇನ್ನೂ ಜೋರು ಆಕತ್ತೆ. ಈಗ ಗ್ರೀನ್ ಐತಿ ಈಗ ಅದು.
ಇಲ್ಲಿ ಇಟ್ಕೊಂಡಿದ್ನಿ ಅದು ಯಾಕೆ?
ಇಲ್ಲಿ ಬಾಯ್ಲಿ ಬಾಯ್ಲಿ, ಇಲ್ಲಿ ನೋಡಿ ಇಲ್ಲಿ.
ಇಲ್ಲಿ ಬಾ, ಇಲ್ಲಿ ಸೌಂಡ್.
ಇಲ್ಲಿ ಇಲ್ಲೇ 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 ಇಲ್ಲಿ ಇಲ್ಲೇ, ಏಯ್ ಕುಡಿ ಬಾ ಇಲ್ಲೇ, ಏಯ್ ಇಲ್ಲೇ. ಅದು ಅಲ್ಲಿ ಅಂತಿಕೋಣ ಚೂ ಅಂಕ್ಲೆ ಅದು ಹೊರಗೆ ಅದ.
ಸೌಂಡ್ ಬರಾಕತ್ತ ಕೇಳಾಕತ್ತೆ. ಅದೇನಿದೆ?
ಬೇಡ ಬೇಡ, ಕಲ್ಲು ನುಂಗಿತ್ತೆಲ್ಲ. ನೋಡ್ರಿ, ಕ್ರಿಯೇಟರ್ಸ್ ಲೈಫ್ ಎಲ್ಲ ಅದಾವ ಇಲ್ಲೇ. ಪವರ್ ಬ್ಯಾಂಕ್ ಅಂತ ಹಿಡ್ಕೊಂಡು ಇದು X360ದು Instagram, sorry, Insta X360 X3 extra battery, Insta 360 ಇದು ಬುಲೆಟ್ ಶಾಟ್ ತೊಗೊಳಕ್ಕೆ, ವೈರ್ಲೆಸ್ ರೋಡ್ ಮೈಕ್, ಇದೊಂದು ಅರ್ಬಿ ಒರ್ಸಾಕ, ಇಲ್ಲೊಂದು Rode mic, DJI wireless mic and life of a creator. ಸ್ನೇಹಿತರೆ, ಸೊ ನೀವು ನೋಡ್ಬೋದು ಲೈಫ್ ಆಫ್ ಅ ಕ್ರಿಯೇಟರ್ ಎಷ್ಟೆಲ್ಲ ಗ್ಯಾಜೆಟ್ಸ್. ಇದ್ರಾಗ ಒಂದು ಮೊಬೈಲ್ ಒಂದು ಗ್ಯಾಜೆಟ್ ಅಲ್ಲ, ಅದನ್ನ ಹೆಂಗೋ ಅದ್ರಾಗೂ ಲಾಕ್ ಮಾಡ್ತೀವಿ. ಅದನ್ನು ಎಲ್ಲಿಡೋದು? ನೀವೆಲ್ಲ ಲೈಫ್ ಆಫ್ ಅ ಕ್ರಿಯೇಟರ್ ಹೆಂಗಿರ್ತೈತೆ. ಐಶ್ವರ್ಯ ಮದ್ವೆಗಿನ ಮೊದಲು ಕ್ರಿಯೇಟರ್ನ ಇದ್ದಿದ್ದಿಲ್ಲ, ಬಟ್ ಈಗ ಕ್ರಿಯೇಟರ್ ಪ್ರೋ ಮ್ಯಾಕ್ಸ್ ಆಗ್ಬಿಟ್ಟಾಳ. ಆ್ಯಂಡ್ ನೀವು ನೋಡ್ಬೋದು, Vivo X80 Pro vlog ಮಾಡೋಕೆ ಯೂಸ್ ಮಾಡ್ತೇವೆ ಆ್ಯಂಡ್ ರೋಡ್ ಮೈಕ್ ಯೂಸ್ ಮಾಡ್ತೇವೆ. Insta 360 X3ದು ಎಕ್ಸ್ಟ್ರಾ ಬ್ಯಾಟ್ರಿ, ಆಮೇಲೆ DJI wireless mic ಪೂರ್ತಿ ಸೆಟಪ್ ಇದೆ. ಆಮೇಲೆ ಇದು ಬುಲೆಟ್ ಶಾಟ್ ತೊಗೊಳಕ್ಕೆ ಪವರ್ ಬ್ಯಾಂಕ್ ಬೇಕು. ಇದು ನಮ್ಮ ಮೇನ್ Insta 360 X3. ಇದು ಅದ್ರದ್ದು ಸ್ಟಿಕ್ ನೋಡ್ರಿ, ಇದು ಆ್ಯಕ್ಚುಲಿ ಮಸ್ತ್ ಐತಿ, ಇದು ಭಾರಿ ಪವರ್ಫುಲ್ ಸ್ಟಿಕ್ ಐತಿ. ಇದು Rode mic, boAt speaker, hard disk, Apple MacBook laptop ಎಡಿಟಿಂಗಿಗೆ, ಇದು ಎಡಿಟಿಂಗ್ ಪ್ಲಸ್ ಗೇಮಿಂಗಿಗೆ. ಸೊ ಇಷ್ಟೆಲ್ಲ ನೀವು ನೋಡ್ಬೋದು. Super supreme pro Max. ಸ್ನೇಹಿತರೆ, 6ಕ್ಕೆ, ಸಾರಿ, 6:30 7ಕ್ಕೆ ಹೋಗೋರಿದ್ವಿ ಅಂದ್ರೆ 11 ಆತು. 8, 9, 10, 11, 4 ತಾಸು ಮುಟ್ಬಿಡ್ತಿದ್ವಿ. ಇಷ್ಟು ನಡಿ ಐಶ್ವರ್ಯ, ಕಾರ್ನ ಮಕ್ಕುವಂತೆ. ಆ್ಯಂಡ್ ಇವು ಯಾರು ಹಿಂಗೆ ಚಲಾರ ಗೊತ್ತಿಲ್ಲ. ಇಲ್ಲಿ ಹಿಂಗೆಲ್ಲ ಹರುತ್ತಾರೆ ಹಿಂಗೆ ನಾನ್ಸೆನ್ಸ್ ಫಿಲಿ. What is this? ಎಬ್ಸದನ ಇಲ್ಲಾಂದ್ರೆ ಬಿಟ್ಟು ಹೋಗ್ಕ ನೋಡಿ ನೀನು. ಟೈಮಾ ಹೋಗಿ ಬರ್ತೇವೆ. ಹಾಂ, ಅಂತೂ ಹೋಗೋ ಟೈಮ್ ಬಂತ. ಈಗ 3 ತಾಸು ಗಾಡಿ ಹೊಡಿಬೇಕೀಗ. ಹೋಗಿ ಡೀಸೆಲ್ ಫುಲ್ ಹಾಕ್ಸ್ಕೊಂಡು, ಹವಾ ಹಾಕ್ಸ್ಕೊಂಡು ಹೋಯ್ತಾ ಇರ್ತೀವಿ. ಚಲೋ, ಬಾಯ್ ಬಾಯ್.
Bye, take care.
Bye Lily, good bye.
ಹೋಗಿ ಬರ್ತೇವ್ರಿ ಮಾವು. ನಮ್ಮ ಲಿಲ್ಲಿ ಒದ್ದಾಡತದ ರೀ. ಹಾಂ, ನಡಿ.
ಸ್ನೇಹಿತರೆ, so finally trip is on. Actually ಏನಾತ್ರಿ, ಗಾಡಿ ನೀನು ವಾಶ್ ಮಾಡಕ್ಕೆ ಕೊಟ್ಟಿದ್ದೆ ನಾನು. 3D mats, 3D ಅಲ್ಲ 7D mats ಅದಾವ ನಾನು. ಇವ್ರು ಏನು ಮಾಡ್ಯಾರ, ಎಲ್ಲ ಹೊಲಸ್ತ ನಾವು ಇದು ಹಸಿವನ್ನೇ ಇಟ್ಬಿಟ್ಟಾರ. ಮುಂಜಾನೆ ಎದ್ದು ಕಾರ್ ಫಿಶ್ ಮಾರ್ಕೆಟ್ನಾಗ ವಾಸನೆ ಬರತ್ತೆ. ಶಾಕ್ ಆದ ಯಾಕೆ ಡೌಟ್ ಬಂತು ನೋಡ್ತೀನಿ, ಎಲ್ಲ ಮ್ಯಾಟ್ ಹಸಿ ಅದಾವ್ರು. ನೋಡ್ರಿ, ಪಪ್ಪನ ಜೊತೆ ಫುಲ್ ಮಸ್ಕರಿ ಮಾಡಿ ಬಂದ ಐಶ್ವರ್ಯ. ನೋಡ ಜೀರೋ ಐತಿ ನೋಡಿ, ಡೀಸೆಲ್ ಫುಲ್ ಅಂತ ಹೇಳೋರ್ಗೆ ಮತ್ತು ಪೆಟ್ರೋಲ್ ಹಾಕಿದ್ದಾರೆ.
ನಮ್ದು ಆಗತ್ತಿಲ್ಲ.
ಆಮೇಲೆ ಆ ಸೇಂಟ್ ತಗೋ, ಒಂದು ಪಫ್ ಹೊಡಿಯೋನಿಲ್ಲ ಇದಕ್ಕೆ.
ಇಲ್ಲಿ
ಅಲ್ಲೇ ಇತ್ತ ತಾವಲ್ಲು ರೀ. ಇಲ್ಲಿ ಹವಾ ಹಾಕ್ಸಕ್ಕೆ ಬಂದ್ರೆ ಅವ್ರಿಗೆ ಗಾಡಿ ಚಾವಿ ಇಲ್ಲ. ಆ ಥರ ಅದನ್ನ ನಾವು ಮುಂದೆ ತೊಗೋಬೇಕಂತ ಆಮೇಲೆ ಹವಾ ಹಾಕ್ತಾರಂತ. ಅಂಗಡಿ ಸಿಗುವಲ್ವ. ಏನೆಲ್ಲ ಕೋಮಡಿ ಶುರು ಆಗ್ಬಿಟ್ಟೈತೆ. ಗಾಡಿ ನಾರಾಕತ್ತೈತೆ. ವಾಶ್ ಮಾಡ್ಸನು ಮೊದ್ಲ ಸ್ವಚ್ಛ ಇತ್ತು, ವಾಶ್ ಮಾಡ್ಸೇ ಹೊಲಸಾತ್ ನಡ್ರಿ ಉಲ್ಟಾ.
ಕಾರ್ ಹೋಗೈತೆ, ಆಕ್ಸಿಡೆಂಟ್ ಆಗ್ಯದ.
ಝೂಮ್ ಮಾಡು. ಹೌದು ಸ್ನೇಹಿತರೆ, ನಾವು ಪ್ರವಾಸ ಹೋಗುವ ರೋಡ್ನಾಗ ಏನಾಗಿತ್ತಪ್ಪ ಅಂತಂದ್ರೆ ಒಂದು ಆಕ್ಸಿಡೆಂಟ್ ಆಗಿತ್ತು. ನಾವು ಬರೋಕ್ಕಿಂತ ಒಂದು ಹಾಫ್ ಆನ್ ಅವರ್ ಮುಂಚೆ ಆಗಿತ್ತು. ಅವರೆಲ್ಲ ಎಲ್ಲಿ ಹೋಗಿದ್ರು ಏನೋ ನನಗೂ ಐಡಿಯಾ ಇಲ್ಲ. ಬನ್ನಿ ಇವತ್ತಿನ ಲಕ್ಕಿ ಕಮೆಂಟ್ ನೋಡೋಣ. ಒಬ್ಬರು ಹೇಳ್ತಾರೆ, ಅವ್ರ ಹೆಸರಿಲ್ಲ, ಐಶ್ವರ್ಯ ಅವರೇ, ನೀವು ಆಕಾಶ್ ಅವರಿಗೆ ಮತ್ತು ಅವರ ಭಾವನೆಗಳಿಗೆ ತುಂಬ ರೆಸ್ಪೆಕ್ಟ್ ಕೊಡ್ತೀರಾ. ಈ ಥರ ಹೆಂಡತಿ ಸಿಗೋದು ಪುಣ್ಯ ಮಾಡಿದವರಿಗೆ ಮಾತ್ರ. ಆಕಾಶ್ ಅವರು ಲಕ್ಕಿನೇ ಅಂತ. ಸೊ ನೋಡೋಣ ಎಷ್ಟು ಪುಣ್ಯ ಮಾಡ್ಯಾನಂತ ಗೊತ್ತಾಕತ್ತಿದ್ರಲ್ಲೇ.
ಬಾಜು ಇಲ್ಲೇ ಕೂತೇನಿ ಉಬ್ಬಸಾಕ.
ಆಲ್ ರೈಟ್ ಸ್ನೇಹಿತರೆ, ಈ ವಿಡಿಯೋ ಇಲ್ಲಿವರೆಗೂ ನೋಡಿರಿ ಅಂತಂದ್ರೆ ಈ ವಿಡಿಯೋ ಖಂಡಿತ ನಿಮಗೆ ಇಷ್ಟ ಆಗಿರಲೇಬೇಕು. ಯಾವುದೋ ಒಂದು ಕಾರಣದ ಕೂಡ ಇಷ್ಟ ಆಗಿತ್ತು ನಾವು ವಿಡಿಯೋ ಲೈಕ್ ಮಾಡೋದು ಮರಿಬೇಡ್ರಿ. ಏನೇನು ಅಭಿಪ್ರಾಯ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಗದೊಂದು ಸೂಪರ್ ಸುಪ್ರೀಮ್ ಆದ ಸ್ಥಳ ಸಿಗೋಣ. Until then have a good day. Love you all. Bye, take care. ಸರ್ವೇ ಜನ ಸುಖಿನೋ ಭವಂತು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಬಾಯ್.